6 ತಿಂಗಳು ಒಂದ್ ವರ್ಷ ಆದ್ಮೇಲೆ ಆ ರಿಲೇಶನ್ಶಿಪ್ ಅಲ್ಲಿ ಸೊ ಲವರ್ಸ್ ಮಾತ್ ಕೇಳಕ್ಕೆ ರೆಡಿ ಇರಲ್ಲ. ಆಕ್ಚುಲಿ ಅವ್ರಿಗೆ ಬೇಕಾದಂಗೆ ಮಾಡ್ತಾರೆ, ಅವ್ರ ಇಷ್ಟ ಬಂದಂಗೆ ನಡ್ಕೊಳ್ತಿರ್ತಾರೆ. ಇವರು ತುಂಬಾ ಕಣ್ಣೀರ್ ಹಾಕ್ತಿರ್ತಾರೆ ಜೊತೆಗಿದ್ದಂತವ್ರು. ಸೊ ಲವರ್ ಮಾತೇ ಕೇಳ್ತಿಲ್ಲ, ಮಾತ್ ಕೇಳದೆ ಇರ್ಬೇಕಾದ್ರೆ ಸೊ ಅವರೊಟ್ಟಿಗೆ ನೀವ್ ಹೇಗ್ ನಡ್ಕೋಬೇಕು, ಹೇಗಿರ್ಬೇಕು ಅಲ್ವಾ? ಇದು ದೊಡ್ಡ ಪ್ರಶ್ನೆ ಕಾಡ್ತಿರುತ್ತೆ ನಿಮ್ಗೆ. ಕಣ್ಣೀರ್ ಹಾಕ್ತಿರ್ತೀರಿ, ನಮ್ಮ ಮಾತ್ ಕೇಳ್ತಿಲ್ಲ, ನಮ್ ಮೊದ್ಲೆಲ್ಲ ತುಂಬಾ ಚೆನ್ನಾಗಿದ್ರು ಇವಾಗಿಲ್ಲ ಅಂತ ಅನಿಸ್ತಾ ಇರತ್ತೆ. ಸೊ ಈ ವಿಡಿಯೋ ನಿಮ್ಗೋಸ್ಕರ ಮಾಡ್ತಾ ಇದ್ದೀನಿ. 6 ಟಿಪ್ಸ್ ನ ಶೇರ್ ಮಾಡ್ತೀನಿ. ನಿಮ್ಮ ಲವರ್, ನಿಮ್ಮ ಪಾರ್ಟ್ನರ್ ನಿಮ್ಮ ಮಾತೇ ಕೇಳ್ದಿದ್ದಾಗ ನೀವೇನ್ ಮಾಡ್ಬೇಕು ಅಂತ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಬೇಕಾಗಿದೆ. ಅಂಡ್ ವಿಡಿಯೋಗಳು ಇದೇ ತರ ಸಿಗುತ್ತೆ. ಕೌನ್ಸಿಲಿಂಗ್ ಬೇಕಾ? ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಡೆಫಿನೆಟ್ಲಿ ಸಿಗುತ್ತೆ. ಮೊದಲನೇ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಲವರ್ ನಿಮ್ಮ ಮಾತು ಕೇಳ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕಂದ್ರೆ, ಲೈಕ್ ಎಕ್ಸ್ಪ್ಲೇನ್ ಮಾಡೋದನ್ನ ನೀವು ಸ್ಟಾಪ್ ಮಾಡ್ತಾ ಬನ್ನಿ. ಎಕ್ಸ್ಪ್ಲೇನ್ ಮಾಡೋದು ಅಂತ ಹೇಳಿದ್ರೆ, ಈಗ ನಿಮ್ಮ ಲವರ್ ಯಾವಾಗ ನಿಮ್ಮ ಮಾತು ಕೇಳ್ತಿರಲ್ಲ, ಅವರಿಗೆ ನೀವು ಎಲ್ಲಾನು ಹೇಳ್ಕೊಳ್ತಾ ಇದ್ರಿ ಡೇ ಒನ್ ಇಂದ, ಅದೇ ತಾನೇ. ಸೊ ನಿಮ್ಗೆ ಬೇಜಾರಾದ್ರು, ನಿಮಗೆ ದುಃಖ ಬಂದ್ರು, ನಿಮ್ಮ ಭಾವನೆಗಳನ್ನಾಗಿ ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ಕೋತಿದ್ರಿ. ಯಾವಾಗ ಆ ವ್ಯಕ್ತಿಗಳು ನಿಮ್ಮ ಭಾವನೆಗಳನ್ನ ಕೇಳಲ್ವಲ್ಲ, ರೈಟ್, ನಿಮ್ಮ ಮಾತೇ ಕೇಳಲ್ಲ, ಅವಾಗ ಏನ್ ಮಾಡ್ಬೇಕು ಅಂದ್ರೆ ಹೇಳ್ಕೊಳ್ಳೋದನ್ನ ಕಡಿಮೆ ಮಾಡ್ತಾ ಬನ್ನಿ. ಯಾವಾಗ ಕೇಳೋರು ಇರ್ತಾರೆ ಅವಾಗ ಹೇಳ್ಬೇಕು, ಕೇಳೋರು ಇಲ್ಲ ಅಂದಾಗ ಹೇಳೋದನ್ನ ಕಡಿಮೆ ಮಾಡ್ಬೇಕು. ನೀವ್ ಹೇಳ್ತಿರೋದಕ್ಕೇನೆ ಇವ್ರದ್ದು ಇದೇ ಕತೆ ಇದ್ದಿದ್ದೇನೆ, ಇವ್ರದ್ದು ಇದೇ ಹಳೆ ಕತೆ, ಅದೇ ರಾಗ ಅದೇ ಹಾಡು, ಸುಮ್ನೆ ಮಾತಾಡಿದ್ದೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಸೊ ನೀವೇನ್ ಮಾಡಿ ಬದ್ಲಾಗ್ಬೇಕು. ಎಕ್ಸ್ಪ್ಲೇನ್ ಮಾಡ್ತಿದ್ರಲ್ಲ, ಭಾವನೆಗಳನ್ನ ಹೇಳ್ಕೊಳ್ತಾ ಇದ್ರಿ, ಬೇಜಾರನ್ನ ಹೇಳ್ಕೊಳ್ತಾ ಇದ್ರಿ, ದುಃಖ ಹೇಳ್ಕೊಳ್ತಾ ಇದ್ರಿ, ಫ್ಯೂಚರ್ ಬಗ್ಗೆ ಮಾತಾಡ್ತಾ ಇದ್ರಿ, ಇದೆಲ್ಲಾನು ಹೇಳ್ಕೊಳ್ತಾ ಇದ್ರಲ್ವಾ, ಅದನ್ನ ಸ್ಟಾಪ್ ಮಾಡಿ. ಮೊದಲನೇ ಕೆಲಸ ನೀವು ಮಾಡ್ಬೇಕಾಗಿರೋದು. ಅವ್ರನ್ನ ಬಿಟ್ಟು ಹೋಗಿ ಅಂತ ಹೇಳ್ತಿಲ್ಲ, ಅಲ್ಲೇ ಇರಿ, ಬಟ್ ಹೇಳ್ಕೊಳ್ಳೋದನ್ನ ಕಡಿಮೆ ಮಾಡಿ. Because ಕೇಳಲ್ಲ ಅಂದ್ರೆ ಹೇಳ್ಕೊಡ್ದು. ಸೆಕೆಂಡ್ ಏನು ಅಂತ ಹೇಳಿದ್ರೆ, ಯಾಕೆ ಹೇಳ್ಕೋಬಾರ್ದು ಅಂದ್ರೆ ವ್ಯಾಲ್ಯೂಸ್ ಕಮ್ಮಿ ಆಗುತ್ತೆ. ನಿಮಗೂ ಒಂದು ವ್ಯಾಲ್ಯೂ ಇದೆ, ಕರೆಕ್ಟ್? ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಹೆಂಗ್ ವ್ಯಾಲ್ಯೂ ಇದೆಯೋ ನಿಮಗೂ ವ್ಯಾಲ್ಯೂ ಇದೆ ಅಂದ್ಮೇಲೆ, ನೀವ್ ಹೇಳ್ತಿರೋದಕ್ಕೆ ವ್ಯಾಲ್ಯೂ ಇದೆ ನಿಮ್ಮ ಭಾವನೆಗಳಿಗೆ ಅಂದ್ಮೇಲೆ ಅವ್ರು ಕೇಳ್ಬೇಕು. ಕೇಳ್ತೀರ ಅಂದಾಗ ಆ ವ್ಯಾಲ್ಯೂಸ್ ನ ಕಳ್ಕೊಬೇಡಿ. ಅಂಡ್ ಸೈಲೆನ್ಸ್ ಎಷ್ಟಿರ್ತೀರಿ ಅಷ್ಟಕ್ಕೆ ವ್ಯಾಲ್ಯೂ ಹೆಚ್ಚಾಗ್ತಾ ಹೋಗುತ್ತೆ. ಸೆಕೆಂಡ್ ರೀಸನ್ ಏನು, ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಚೇಂಜ್ ಮಾಡಕ್ ಹೋಗ್ಬೇಡಿ. ಇದು ಆಕ್ಚುಲಿ ನಿಮ್ ಮಾತು ಕೇಳ್ತಿಲ್ಲ ಅಂದಾಗ ನೀವು ಪದೇ ಪದೇ ಮೆಸೇಜ್ ಮಾಡೋದು, ಪದೇ ಪದೇ ಕಾಲ್ ಮಾಡೋದು, ಪದೇ ಪದೇ ಸಾರಿ ಕೇಳೋದು, ಇದರಿಂದ ನಿಮ್ಮ ವೀಕ್ನೆಸ್ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಏನಕ್ಕೆ ನೀವು ತಪ್ಪು ಮಾಡಿಲ್ಲ, ನೀವು ಪ್ರಾಂಪ್ಟ್ ಆಗಿದ್ದೀರಿ, ಟ್ರೂ ಆಗಿದ್ದೀರಿ ಆ ಒಂದು ರಿಲೇಶನ್ಶಿಪ್ ಒಟ್ಟಿಗೆ ಅಂದ್ಮೇಲೆ ನೀವು ಪದೇ ಪದೇ ಕಾಲು, ಮೆಸೇಜು, ಅಪಾಲಜಿ ಕೇಳೋ ಅವಶ್ಯಕತೆನೇ ಇಲ್ಲ. ನಿಜವಾಗ್ಲೂ ಅವರು ಟ್ರೂ ಆಗಿದ್ರೆ, ನೀವು ಬೇಕು ಅನ್ನೋ ಹಾಗಿದ್ರೆ ಅವರು ನಿಮ್ಮೊಟ್ಟಿಗೆ ಕರೆಕ್ಟ್ ಆಗಿ ಬಿಹೇವ್ ಮಾಡ್ತಾರೆ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೋತಾರೆ, ನಿಮ್ಮೊಟ್ಟಿಗೆ ಕರೆಕ್ಟ್ ಆಗಿ ಮೂವ್ ಆನ್ ಆಗ್ತಾರೆ. ಸೊ ನೆಕ್ಸ್ಟ್ ಏನು ಅಂದ್ರೆ, ಚೇಂಜ್ ಎಷ್ಟು ಮಾಡ್ತೀರಲ್ಲ, ಅವರಿಂದ ಎಷ್ಟು ಹೋಗ್ತಿರಲ್ಲ, ಅಷ್ಟೇ ನಿಮ್ಗೆ ಸೆಲ್ಫ್ ರೆಸ್ಪೆಕ್ಟ್ ಕಡಿಮೆ ಆಗ್ತಾ ಬರುತ್ತೆ. ಸೆಲ್ಫ್ ರೆಸ್ಪೆಕ್ಟ್ ಯಾವಾಗ ಕಡಿಮೆ ಆಗತ್ತೆ? 100% ಆ ರಿಲೇಶನ್ಶಿಪ್ ಅಲ್ಲಿ ನೀವು ಝೀರೋ, ಏನು ಇಲ್ಲ, ನೀವಲ್ಲಿ ವೇಸ್ಟ್ ಆಗ್ಬಿಡ್ತೀರಿ ನನ್ನ ಪ್ರಕಾರ. ಸೊ ಅದಕ್ಕೆ ಚೇಂಜ್ ಮಾಡಕ್ ಹೋಗ್ಬಿಡಿ. ಮೆಸೇಜ್, ಕಾಲು, ಅಪಾಲಜಿ ಅವ್ರ ಹಿಂದೆ ಹೋಗೋದು ಬೇಡ. ನೋಡ್ಬೇಕು, ಅವ್ರಿಗೂ ಅನ್ಸ್ಬೇಕು, ಇವ್ರಿಗೂ ಒಂದು ವ್ಯಾಲ್ಯೂ ಇದೆ, ನನ್ನ ನಂಬ್ಕೊಂಡಿದ್ದಾರೆ, ಇವರಿಗೊಂದು ನಂಬಿಕೆ ಕೊಟ್ಟು ನನ್ನ ಜೊತೆಗೆ, ಇದೆಲ್ಲ ಗೊತ್ತಿರ್ಬೇಕು ನಿಮ್ಗೆ.
ರೈಟ್? ನಿಮ್ಮ ವ್ಯಾಲ್ಯೂಸ್ ಅವ್ರಿಗೆ ಗೊತ್ತಿದ್ದಾಗ ಅದಕ್ಕೊಂದು ಅರ್ಥ ಇದೆ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಎಮೋಷನ್ ಕಂಟ್ರೋಲ್ ಮಾಡೋದನ್ನ ಕಲಿಬೇಕು. ಯಾವಾಗ ನಿಮ್ಮ ಪಾರ್ಟ್ನರ್ ನಿಮ್ಮ ಮಾತು ಕೇಳಲ್ಲ, ಅವಾಗ ಎಮೋಷನ್ ಕಂಟ್ರೋಲ್ ಮಾಡಿ. ಅಂದ್ರೆ ಅಳು ಬರುತ್ತೆ ನಿಮ್ಗೆ, ದುಃಖ ಆಗತ್ತೆ, ಈ ವ್ಯಕ್ತಿಯೊಟ್ಟಿಗೆ ನಾನು ಯಾಕೆ ಬಂದ್ಬಿಟ್ಟೆ, ಈ ವ್ಯಕ್ತಿನ ಯಾಕೆ ಸೆಲೆಕ್ಟ್ ಮಾಡಿದೆ, ಮೊದಲೆಲ್ಲ ತುಂಬಾ ಚೆನ್ನಾಗಿದ್ರು, ಈಗ ಯಾಕೆ ಬದಲಾಗೋಗ್ಬಿಟ್ಟಿದ್ದಾರೆ, ನನ್ನ ಲೈಫ್ ಹಾಳು ಮಾಡ್ಕೊಂಡ್ರೆ ನಿಮ್ಗೆ ಅನ್ಸುತ್ತೆ. ಬಟ್ ಸ್ಟಿಲ್ ಹೇಳ್ತೀನಿ, ಲೈಫ್ ಅಂದ್ರೆ ಫೇಸ್ ಮಾಡೋದು, ಎಲ್ಲ ಪ್ರಾಬ್ಲಮ್ ಅನ್ನ ಫೇಸ್ ಮಾಡೋದೇ ಲೈಫ್. ಲೈಫ್ ಅಂದ್ರೆ ಎಲ್ಲ ಸುಖ, ಎಲ್ಲ ನಿಮ್ಗೆ ನಗ್ನಗ್ತಾ ಎಲ್ಲಾ ಕಷ್ಟಗಳ ಮಧ್ಯೆ ಬದುಕೋದೇ ಆಕ್ಚುಲಿ ನಿಜವಾದ ಬದುಕು. ಅಲ್ಲಿ ಟೈಮ್ಸ್ ಇದು ಕೂಡ ಒಂದು ನಿಮಗೆ ಚಾಲೆಂಜ್. ಇದನ್ನು ಫೇಸ್ ಮಾಡ್ಬೇಕಂದ್ರೆ ನಿಮ್ಮ ಅಳು ಕಂಟ್ರೋಲ್ ಮಾಡ್ಕೊಳ್ಳಿ, ನಗು ಕಂಟ್ರೋಲ್ ಮಾಡ್ಕೊಳ್ಳಿ, ದುಃಖ ಕಂಟ್ರೋಲ್ ಮಾಡ್ಕೊಳ್ಳಿ, ಭಾವನೆಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಈ ಕಂಟ್ರೋಲ್ ಮಾಡಿದಾಗ್ಲೇ, ಇದನ್ನ ಕಲ್ತಾಗ್ಲೇ ನೀವು ಅವ್ರನ್ನ ಹ್ಯಾಂಡಲ್ ಮಾಡೋಕ್ ಸಾಧ್ಯ. ಒಂದು ರಿಲೇಶನ್ಶಿಪ್ ಅಲ್ಲಿ ಟ್ರೂ ಆಗಿ ಹ್ಯಾಂಡಲ್ ಮಾಡೋದೇ 100% ರಿಲೇಶನ್ಶಿಪ್ ನನ್ನ ಪ್ರಕಾರ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಅವ್ರನ್ನ ಹ್ಯಾಂಡಲ್ ಮಾಡೋದು ಕಲ್ತಿಲ್ಲ ಅಂತ ಹೇಳಿದ್ರೆ ಅಗೇನ್ ನೀವು ಹುಚ್ಚರಾಗ್ತೀರಿ, ಕಣ್ಣೀರ್ ಹಾಕ್ತೀರಿ, ಒಬ್ಬಂಟಿಗರಾಗ್ಬಿಡ್ತೀರಿ, ನಿಮ್ಗೆ ಈ ಬದುಕು ಬೇಡ ಅನ್ಸಕ್ ಶುರು ಆಗತ್ತೆ. ಎಮೋಷನ್ ಕಂಟ್ರೋಲ್ ಮಾಡೋಕ್ ಶುರು ಮಾಡಿ, ಬದುಕನ್ನ ಹೇಗಿದೆ ನೋಡ್ಕೊಂಡು ಬದುಕೋಕ್ ಶುರು ಮಾಡಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸೇಮ್ ಪರ್ಸನ್ ಆಗಿ ಇರಬೇಡಿ ನೀವು. ಈ ಆಸ್ ಯೂಶುವಲ್ ಊಟ ಬಿಟ್ಬಿಟ್ಟು ಅವರಿಂದ ಹೋಗೋದು ಅದೆಲ್ಲ ಬೇಡ. ನೀವು ಸ್ವಲ್ಪ ಬದಲಾಗ್ಬೇಕು ನಿಮ್ಮಲ್ಲಿ. ಕಂಟ್ರೋಲ್ ಮಾಡ್ಕೊಂಡ್ರೆ ಎಮೋಷನ್ಸ್ ಗಳನ್ನ ಮೇಲೆ, ಸೊ ನೀವು ಅಲ್ಲೇ ಇರಿ, ಅದೇ ಸಂಸಾರ, ಅದೇ ಲವರ್, ಅವರೊಟ್ಟಿಗೆನೆ ಇರಿ, ಬೇಡ ಅಂತ ಹೇಳ್ತಿಲ್ಲ. ಅವರಿಗೆ ಗೊತ್ತಿಲ್ಲದಂಗೆ ನೀವು ಬದಲಾಗಬೇಕು, ನಿಮ್ಮಲ್ಲಿ ಚೇಂಜಸ್ ಆಗ್ಬೇಕು. ನಿಮ್ಮ ಡ್ರೆಸ್ಸಿಂಗ್ಸ್, ನಿಮ್ಮ ಗುರಿ, ನೀವು ಬದುಕೋ ರೀತಿ, ನಿಮ್ಮ ಡೈಲಿ ರುಟೀನ್ಸ್. ಓಕೆ, ಅವ್ರನ್ನ ಬಿಡಿ ಅಂತ ಹೇಳ್ತಿಲ್ಲ. ನಿಮ್ಮ ಬದಲಾವಣೆ ನೋಡ್ಕೊಂಡ್ಬಿಟ್ಟು ಅವ್ರು ಚೇಂಜ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನಿಮ್ಗೋಸ್ಕರ ನೀವು ಅಲ್ಲಿ ಬದುಕು ತೋರಿಸ್ಬೇಕು, ಅದಕ್ಕೋಸ್ಕರ ನೀವು ಬದಲಾವಣೆ ಆಗ್ಬೇಕು. ಓಕೆ, ನೆಕ್ಸ್ಟ್ ಪಾಯಿಂಟ್, ಅವೈಲಬಲ್ ಕಡಿಮೆ ಆಗಿ. ಆಲ್ ಟೈಮ್ ಅವ್ರು ಹೇಳಿದ್ದಕ್ಕೆಲ್ಲಾನು ಕೋಲೆ ಬಸವಂತರ ಏನು ಗೋಣಲ್ಲಾಡಿಸ್ಬೇಡಿ, ಎಲ್ಲ ಮಾತುಗಳನ್ನು ಕೇಳ್ಬಿಡ್ಬೇಡಿ.